ಕ್ರಿಸ್ತನಲ್ಲಿ ಪ್ರಿಯರೇ, ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ಹೇಗಿದ್ದೀರಾ? ಎಲ್ಲರೂ ಧೈರ್ಯವಾಗಿ ಯಾವ ಕೇಡಿಗೂ ಅಂಜದೆ ಚೆನ್ನಾಗಿ ಜೀವನವನ್ನು ಜೀವಿಸ್ತಾ ಇದ್ದೀರಾ? ಕರ್ತನಿಗೆ ಸ್ತೋತ್ರ. ಯಾಕೆ ನಾವು ಕೇಡಿಗೆ ಹೆದರುವುದಿಲ್ಲ? ಯಾಕೆ ನಮಗೆ ನಾವು ಧೈರ್ಯವಾಗಿ ಜೀವಿಸುತ್ತೇವೆ ಎಂದರೆ ಅದಕ್ಕೆ ಕಾರಣ ಇದೆ. ಆ ವಾಕ್ಯದಲ್ಲಿ ನಾವು ಕೀರ್ತನೆಗಳ ಗ್ರಂಥದಲ್ಲಿ 23ನೇ ಕೀರ್ತನೆ 4ನೇ ವಚನದಲ್ಲಿ ಹೇಳುತ್ತದೆ, ನೀನು ಹತ್ತಿರವಿರುವುದರಿಂದ ಕೇಡಿಗೆ ಹೆದರೆನು, ನಿನ್ನ ದೊಣ್ಣೆಯು ನಿನ್ನ ಕೋಲು ನನಗೆ ಧೈರ್ಯ ಕೊಡುತ್ತವೆ ಎಂದು ದೇವರ ವಾಕ್ಯವು ಹೇಳುತ್ತದೆ. ಈ ಮಾತು ನಮ್ಮ ಜೀವಿತದಲ್ಲಿ ಎಷ್ಟು ಸತ್ಯ ಅಲ್ವಾ ಪ್ರಿಯರೇ? ಹೌದು, ದೇವರು ನಮಗೆ ಹತ್ತಿರ ಇರೋದ್ರಿಂದ ನಾವು ಯಾವ ಕೇಡಿಗೂ ಹೆದರುವುದಿಲ್ಲ. ದೇವರ ಭಕ್ತರುಗಳು ಅನೇಕರು ಅವರ ಕಣ್ಣೆದುರಿಗೆ ಅನೇಕ ಕೇಡುಗಳು, ಅಧೈರ್ಯಗಳು ಬಂದು ಕಾಣಿಸಿದಾಗಲೂ ಕೂಡ ಅವರೆಂದಿಗೂ ಕೂಡ ಭಯಪಡಲಿಲ್ಲ. ಹೌದು, ದೇವರ ವಾಕ್ಯ ಹೇಳುತ್ತದೆ, ನಾವು ನದಿಗಳನ್ನು ದಾಟುವಾಗಲೂ ಸಿಂಹ ಸರ್ಪಗಳನ್ನು ಎದುರಿಸುವಾಗಲೂ ನಮಗೆ ಯಾವ ಕೇಡು ಉಂಟಾಗುವುದಿಲ್ಲ ಎಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ಹೌದು, ಅನೇಕ ಭಕ್ತರುಗಳು ಸೆರೆಮನೆಗಳಲ್ಲಿಯೂ ಸಿಂಹಗಳ ಮಧ್ಯದಲ್ಲಿಯೂ ಬೆಂಕಿಯಲ್ಲಿಯೂ ಹಾಕಲ್ಪಡುವಂಥ ಸಂದರ್ಭದಲ್ಲಿ ಅವರು ಭಯಪಡಲಿಲ್ಲ. ಯಾಕೆಂದರೆ ನನ್ನ ದೇವರು ಬೆಂಕಿಯಲ್ಲಿಯೂ ಇರಬಲ್ಲನು, ನನ್ನ ದೇವರು ಸಿಂಹಗಳ ಮಧ್ಯದಲ್ಲಿಯೂ ಕೂಡ ಇರಬಲ್ಲನು, ನನ್ನ ದೇವರು ಶತ್ರುಗಳ ಮಧ್ಯದಲ್ಲಿಯೂ ನನ್ನನ್ನು ತಲೆ ಎತ್ತುವಂತೆ ಮಾಡಬಲ್ಲನು ಎಂದು ನಂಬಿದ್ದರು. ಇವತ್ತು ನೀವು ನಂಬ್ತೀರಲ್ವಾ? ನಾವು ನಂಬುವಾಗ ಖಂಡಿತ ಕರ್ತನು ಆ ಕಾರ್ಯವನ್ನು ನಮಗೆ ಮಾಡಿಕೊಡುತ್ತಾರೆ. ದೇವರು ನಮ್ಮ ಸಂಗಡ ಇರುವುದರಿಂದ, ಕರ್ತನು ನಮಗೆ ಹತ್ತಿರ ಇರುವುದರಿಂದ ಎಂಥ ಕೇಡು ನಮಗೆ ಬಂದರೂ ನಾವು ಭಯಪಡೋದಿಲ್ಲ. ಇವತ್ತು ಒಂದು ಸಾಲಕ್ಕಾಗಿ ನೀವು ಭಯಪಡ್ತಾ ಇರ್ಬೋದು, ಒಬ್ಬ ವ್ಯಕ್ತಿ ಅಂದ ಮಾತುಗಳಿಗೆ ನೀವು ಭಯಪಡ್ತಾ ಇರಬಹುದು, ಯಾವುದೋ ಒಂದು ವ್ಯಕ್ತಿ ನಿಮಗೆ ಮೋಸ ಮಾಡಿದ್ದಕ್ಕಾಗಿ ನನ್ನ ಜೀವನ ಮುಗೀತು ಇಷ್ಟೇ ಅಂತ ನೀವು ಅಂದುಕೊಳ್ಳುತ್ತಾ ಇರಬಹುದು. ಅದು ಯಾವುದಕ್ಕೂ ಕಳವಳ ಪಡಬೇಡಿರಿ. ಯಾಕೆಂದರೆ ಕರ್ತನು ಒಳ್ಳೆಯವನು. ನಿಮಗೆ ಕೇಡು ಬಂದರೂ ಕೂಡ ಕರ್ತನು ಹತ್ತಿರ ಇದ್ದಾನೆ. ಕೇಡಿಗೆ ಹೇಳಬೇಕು, ಸಮಸ್ಯೆಗೆ ಹೇಳಬೇಕು, ಏ ಕೇಡೆ, ಏ ಕೆಟ್ಟತನವೇ, ಏ ಒಂದು ದೊಡ್ಡ ಕೆಲಸವೇ, ಸಾಲವೇ, ಸಮಸ್ಯೆಯೇ, ನೀನು ನನ್ನನ್ನು ಏನೂ ಮಾಡಲಾರಿ. ಯಾಕೆಂದರೆ ನಿನಗಿಂತ ಬಲಸ್ಥನು ನನ್ನ ಬಳಿಯಲ್ಲಿದ್ದಾನೆ, ಆತನೇ ನನ್ನ ಕರ್ತನು ಎಂದು ನೀವು ನಾನು ಹೇಳುವುದಾದರೆ ಆ ಧೈರ್ಯ ನಮ್ಮ ಹೃದಯದಲ್ಲಿರಬೇಕು, ಆ ಮಾತು ನಮ್ಮ ಬಾಯಲ್ಲಿ ಬರಬೇಕು. ಅದು ಬರುವಾಗ ದೇವರ ವಾಕ್ಯ ಹೇಳ್ತದೆ, ನಿನ್ನ ದೊಣ್ಣೆಯು ನಿನ್ನ ಕೋಲು ನನಗೆ ಧೈರ್ಯ ಕೊಡುತ್ತವೆ. ಈಗ ನಮಗೆ ದೊಣ್ಣೆಯು ಕೋಲು ಯಾವುದು ಗೊತ್ತಾ? ದೇವರ ವಾಕ್ಯ ಮತ್ತು ಪ್ರಾರ್ಥನೆ. ಅದನ್ನು ಮಾಡುವಾಗ ನಾವು ಧೈರ್ಯಪಡುತ್ತೇವೆ. ಪ್ರತಿದಿನ ನೀವು ವಾಕ್ಯವನ್ನು ಕೇಳಿ ಪ್ರಾರ್ಥನೆಯನ್ನು ಮಾಡಿ ಧೈರ್ಯಗೊಳ್ಳುತ್ತಿದ್ದೀರಲ್ಲವಾ? ಕರ್ತನಿಗೆ ಸ್ತೋತ್ರ. ನಾವು ದೇವರಿಗೆ ಹೇಳೋಣ, ಕರ್ತನೇ, ನಿನ್ನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ನೀನು ನಮ್ಮ ಹತ್ತಿರ ಇರುವುದರಿಂದ ನಾವು ಯಾವ ಕೇಡಿಗೂ ಹೆದರುವುದಿಲ್ಲಪ್ಪ.
ಯಾವುದೇ ವಿಧವಾದಂಥ ಪರಿಸ್ಥಿತಿಗೂ ನಾವು ಹೆದರದೆ ನಿನ್ನನ್ನೇ ನಾವು ಆಶ್ರಯಿಸುತ್ತೇವೆ. ಯಾಕೆಂದರೆ ನೀವು ನಮಗೆ ಆಧಾರ, ನೀವು ನಮಗೆ ಕೃಪೆ ತೋರಿಸುವ ದೇವರು. ನಿನ್ನ ಪ್ರೀತಿಯುಳ್ಳ ನಾಮದಲ್ಲಿ ಈ ಸಹೋದರ ಸಹೋದರಿಯರು ಈ ವಾಕ್ಯವನ್ನು ಕೇಳಿ ಧೈರ್ಯಗೊಳ್ಳುವುದಕ್ಕೆ ಬಂದಿದ್ದಾರೆ. ಇವರನ್ನು ನೀವು ಆಶೀರ್ವದಿಸಿ ಎಲ್ಲ ಪರಲೋಕದ ಕೃಪಾ ವರದಾನಗಳಿಂದ ತುಂಬಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ಖಂಡಿತ ನೀವು ಇವರನ್ನು ಬಲಪಡಿಸಿ, ಆದರಿಸಿ, ಆಶೀರ್ವದಿಸಿ ನಡೆಸಬೇಕೆಂಬುದಾಗಿ ಈ ದಿನ ಇವರ ಜೊತೆಗಿದ್ದು ಇವರು ಯಾವುದಕ್ಕೆ ಭಯಪಡುತ್ತಿದ್ದಾರೋ ಆ ಕೇಡಿನಿಂದ ಇವರನ್ನು ತಪ್ಪಿಸಿ ಇವರಿಗೆ ನೀವು ಆಧಾರವಾಗಿದ್ದು ಧೈರ್ಯವನ್ನು ಕೊಡುತ್ತೀರೆಂಬುದಾಗಿ ಧೈರ್ಯದಾಯಕನು ನಮ್ಮನ್ನು ಸಮಸ್ಯೆಗಳಿಂದ ಬಿಡಿಸಲಿಕ್ಕೆ ಶಕ್ತನಾಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿಕೊಂಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ಪ್ರಿಯ ದೇವಜನವೇ, ಈ ವಾಕ್ಯದ ಶಕ್ತಿ ನಿಮಗೆ ಲಭಿಸಲಿ. ದೇವರು ಧೈರ್ಯ ಕೊಡಲಿ. Shalom. Praise the Lord Jesus.